ಇನ್ನು ನಮ್ಮ ಭಾರತದಲ್ಲಿ ಸಿರಿಧಾನ್ಯ ಬೆಳೆಯುವಂತಹ ಪ್ರದೇಶಗಳು, Millet growing area of India. ನಾವಿಲ್ಲಿ ಇಂಡಿಯಾ ಮ್ಯಾಪನ್ನು ನೋಡ್ತಾ ಇದ್ದೀವಿ. ಇಂಡಿಯಾ ಮ್ಯಾಪ್ ಆದಮೇಲೆ ಈ ಕಡೆ ಬಂದು ಯಾವೆಲ್ಲ ಒಂದು ಮಿಲೆಟ್ಸ್ ಅಂದರೆ ಸಿರಿಧಾನ್ಯಗಳನ್ನು ಬೆಳೀತಾರೆ ಅನ್ನೋದನ್ನು ನೋಡ್ತಾ ಇದ್ವಿ. ರಾಗಿ, ನವಣೆ, ಸಾಮೆ, ಹಾರಕ, ಬರಗು, ಊದಲು, ಕೊರಲೆ, ಜೋಳ, ಸಜ್ಜೆ ಇವಿಷ್ಟು ಕೂಡ ಸಿರಿಧಾನ್ಯಗಳು. ಇಲ್ಲಿ ಭಾರತದಲ್ಲಿ ಬೆಳೆಯುವಂತಹ ಒಂದು ರಾಜ್ಯಗಳು ಯಾವ್ದ್ಯಾವ್ದಂತ ನೋಡೋದಾದ್ರೆ, ಇಲ್ಲಿ ಬಂದು ಜಮ್ಮು ಕಾಶ್ಮೀರಲ್ಲಿ, ಉತ್ತರಾಖಂಡಲ್ಲಿ ರಾಗಿ ಮತ್ತೆ ಒಂದು ಸಿರಿಧಾನ್ಯಗಳನ್ನು ಬೆಳೆಯುವಂಥದ್ದನ್ನು ನೋಡ್ತೀವಿ, ಜೋಳ. ಹಾಗೆ ನಾನು ಸಿರಿಧಾನ್ಯಗಳು ಯಾವುವು ಅಂತಲೂ ಹೇಳಿದ್ದೀನಿ. ಹಾಗೆ ಯಾವ ರಾಜ್ಯದಲ್ಲಿ ಉತ್ತರ ಪ್ರದೇಶ, ಬಿಹಾರ, ಜಾರ್ಖಂಡ್, ಪಶ್ಚಿಮ ಬಂಗಾಳದಲ್ಲಿ ಯಾವುದೇ ರೀತಿ ಸಿರಿಧಾನ್ಯಗಳನ್ನು ಕೂಡ ಬೆಳೆಯಲ್ಲ. ಅದಾದ ನಂತರ ನಾವು ಈ ಕಡೆ ಬಂದಾಗ ಸಿಕ್ಕಿಂ, ಮೇಘಾಲಯ, ಅಸ್ಸಾಂ, ನಾಗಾಲ್ಯಾಂಡ್, ಅರುಣಾಚಲ್ ಪ್ರದೇಶ್, ಮಿಜೋರಾಂ, ಮಣಿಪುರ, ತ್ರಿಪುರ ಇಲ್ಲಿ ಕೂಡ ಸಿರಿಧಾನ್ಯಗಳನ್ನು ಬೆಳೆಯೋದಿಲ್ಲ. ಅದೇ ರೀತಿ ನಾವು ಇಲ್ಲಿ ಬಂದಾಗ ರಾಜಸ್ಥಾನಲ್ಲಿ ಕೂಡ ಜೋಳ ಜೋಳ ಬೆಳೀತಾರೆ. ಹಾಗೆಯೇ ಕೊರಲೆ ಒಂದು ಸ್ವಲ್ಪ ಪ್ರದೇಶ, ಎರಡು ಕೂಡ ಡಿವೈಡ್ ಮಾಡ್ಕೊತವೆ ಎರಡು ಈ ಎರಡು ಸಿರಿಧಾನ್ಯಗಳನ್ನು ಕೂಡ. ಅದಾದ ನಂತರ ಗುಜರಾತಲ್ಲಿ ರಾಗಿ, ಹಾಗೆಯೇ ಹಾರಕ, ಈ ಒಂದು ಸಜ್ಜೆ, ಈ ಮೂರು ಕೂಡ ಶೇರ್ ಮಾಡ್ಕೊಳ್ತವೆ ಗುಜರಾತಲ್ಲಿ. ಅದಾದಮೇಲೆ ಮಹಾರಾಷ್ಟ್ರದಲ್ಲೂ ಕೂಡ ನಾವು ಕಾಣ್ಬೋದು ಕೊರಲೆ ಸ್ವಲ್ಪ ಬೆಳೀತಾರೆ, ಜೋಳ, ಅದಾದಮೇಲೆ ಸಾಮೆ ಈ ಒಂದು ಪ್ರದೇಶದಲ್ಲಿ ಕೂಡ ಬೆಳೀತಾರೆ, ಸಾಮೆ ಇದನ್ನು ಕೂಡ ಬೆಳೀತಾರೆ. ತೆಲಂಗಾಣಲ್ಲಿ ಬಂದು ಜೋಳ ಬೆಳೀತಾರೆ. ಅದಾದ ನಂತರ ಸಜ್ಜೆ ಸ್ವಲ್ಪ ಮಟ್ಟಿಗೆ ಬೆಳೀತಾರೆ. ಕರ್ನಾಟಕದಲ್ಲಿ ನಾವು ನೋಡ್ಬೋದು, ಕರ್ನಾಟಕದಲ್ಲಿ ಜಾಸ್ತಿ ಬೆಳೆಯುವಂತಹದ್ದು ರಾಗಿ, ರಾಗಿಯನ್ನು ಜಾಸ್ತಿ ಬೆಳೀತಾರೆ, ಕೊರಲೆ ಸ್ವಲ್ಪ ಬೆಳೀತಾರೆ. ಅದಾದಮೇಲೆ ಸಾಮೆ, ಆದಮೇಲೆ ಇಲ್ಲಿ ನವಣೆ ಸ್ವಲ್ಪ ಬೆಳೀತಾರೆ. ಇದಿಷ್ಟು ಕರ್ನಾಟಕ ಶೇರ್ ಮಾಡ್ಕೊಂಡಿರುವಂತಹ ಒಂದು ಪ್ರದೇಶಗಳು. ಆಂಧ್ರ ಪ್ರದೇಶಲ್ಲೂ ಕೂಡ ನಾವು ಮಿಕ್ಸ್ ಎಲ್ಲ ಕೂಡ ಸಿರಿಧಾನ್ಯಗಳು ಯಾವ್ಯಾವ ಬೆಳೀತಾರೆ ನೋಡ್ತಾ ಇದೀವಿ. ತಮಿಳುನಾಡು, ಕೇರಳ, ಕೇರಳದಲ್ಲೂ ಕೂಡ ನಾವು ಸಿರಿಧಾನ್ಯಗಳನ್ನ ಈ ರೀತಿ ನೋಡ್ಬೋದು. ನಾವಿಲ್ಲಿ ನೋಡ್ತಾ ಇರೋದು ಇಂಡಿಯಾದಲ್ಲಿ ಸಿರಿಧಾನ್ಯಗಳು ಎಲ್ಲೆಲ್ಲಿ ಬೆಳೀತಾರೆ ಅನ್ನೋ ಒಂದು, ಅಂದರೆ ಈಗ ಪ್ರಸ್ತುತ ಯಾವುದಕ್ಕೆ ಹೆಚ್ಚು ಒಂದು ಗಮನನ ಕೊಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರ. ಸ್ನೇಹಿತರೆ, ಇಲ್ಲಿ ಕರ್ನಾಟಕದಲ್ಲಿ ಸಿರಿಧಾನ್ಯ ಬೆಳೆಯುವ ಪ್ರದೇಶಗಳು ಯಾವ್ಯಾವು ಅಂತ ನೋಡ್ತಾ ಇದ್ದೀವಿ. Millet growing area of Karnataka. ಇಲ್ಲಿ ಯಾವ್ಯಾವ ಸಿರಿಧಾನ್ಯಗಳು ಅಂತ ನೋಡ್ತಾ ಇದ್ದೀವಿ. ಮಿಲೆಟ್ಸ್ ಯಾವ್ದ್ಯಾವ್ದು ಅಂತ: ರಾಗಿ, ನವಣೆ, ಸಾಮೆ, ಹಾರಕ, ಬರಗು, ಊದಲು, ಕೊರಲೆ, ಜೋಳ, ಸಜ್ಜೆ ಇವೆಲ್ಲ ಕೂಡ ಸಿರಿಧಾನ್ಯಗಳು ಅಂತ ಕರೀತಾರೆ.
ಈಗ ಕರ್ನಾಟಕದಲ್ಲಿ ಬೆಳೆಯುವಂತಹ ರಾಜ್ಯಗಳು ಅಂದರೆ ಸಿರಿಧಾನ್ಯಗಳನ್ನು ಎಲ್ಲಿ ಹೆಚ್ಚಾಗಿ ಬೆಳೀತಾರೆ ಅದನ್ನು ನೋಡ್ತಾ ಇದ್ವಿ. ಬೀದರಲ್ಲಿ ಜೋಳ,
ಗುಲ್ಬರ್ಗದಲ್ಲಿ ಸಜ್ಜೆ.
ಓಕೆ, ಬೀದರ್, ಕಲಬುರ್ಗಿ, ವಿಜಯಪುರ, ಯಾದಗಿರಿ ಇಲ್ಲ ಇಲ್ಲೆಲ್ಲ ಕೂಡ ಜೋಳ ಬೆಳೀತಾರೆ ಅಲ್ವಾ?
ಹೌದು, ಸಜ್ಜೆ ಸಜ್ಜೆ
ಅದಾದ ನಂತರ ಇದು ಸಜ್ಜೆ. ಸಜ್ಜೆ ಬಂದು ಯಾದಗಿರಿ, ಕಲಬುರ್ಗಿ, ರಾಯಚೂರು. ನಂತರ ಇದು ಸಾಮೆ ಬಂದು ಬೆಳಗಾವಿಯಲ್ಲಿ ಅತಿ ಹೆಚ್ಚು ಸಾಮೆಯನ್ನು ಬೆಳೀತಾರೆ.
ಸಾಮೆ.
ಅದಾದಮೇಲೆ ಧಾರವಾಡ,
ಧಾರವಾಡ ಸ್ವಲ್ಪ ರಾಗಿ, ಬಿಳಿ ಜೋಳ.
ಸ್ವಲ್ಪ ರಾಗಿ ಮತ್ತು ಬಿಳಿ ಜೋಳ.
ಜೋಳ
ಇದು
ಅದು ನವಣೆ.
ನವಣೆ ಕೂಡ ಧಾರವಾಡದಲ್ಲಿ ಬೆಳೀತಾರೆ. ಸ್ವಲ್ಪ ಜೋಳ, ರಾಗಿ, ನವಣೆನ ಧಾರವಾಡದಲ್ಲಿ ಬೆಳೀತಾರೆ. ಅದಾದ ನಂತರ ಸಾಮೆ ಕೂಡ ಬೆಳೀತಾರೆ. ಧಾರವಾಡ ಅಲ್ವಾ ಇದು?
ಹೌದೌದು.
ಧಾರವಾಡದಲ್ಲಿ ಕೊಪ್ ಹ್ಞೂ
ಕೊಪ್ಪಳ, ಬಳ್ಳಾರಿ, ಹಾವೇರಿ ಇದೆಲ್ಲ ಬೆಲ್ಟ್ ಅದು.
ಇದೆಲ್ಲ ಕೂಡ ಸಾಮೆ ಬೆಳೆಯುವಂಥದ್ದು.
ಸಾಮೆ ಮತ್ತೆ ನವಣೆ, ಸಾಮೆ ನವಣೆ ಎರಡು.
ಕೊಪ್ಪಳ, ಬಳ್ಳಾರಿ, ಮತ್ತು ಹಾವೇರಿ, ದಾವಣಗೆರೆ.
ಹಾವೇರಿ, ದಾವಣಗೆರೆಯಲ್ಲಿ ರಾಗಿ, ಚಿತ್ರದುರ್ಗದಲ್ಲೂ ರಾಗಿ ಮತ್ತೆ ಆ, ಕೊರಲೆ, ಆ, ಶಿವಮೊಗ್ಗದಲ್ಲಿ ಫುಲ್ ರಾಗಿ, ಆಮೇಲೆ ತುಮಕೂರಲ್ಲಿ ರಾಗಿ, ಕೊ- ಕೊರಲೆ, ಸಜ್ಜೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ಚಿಕ್ಕಮಗಳೂರು, ಬೆಂಗಳೂರು, ಕೋಲಾರ ಅಲ್ಲೆಲ್ಲ ರಾಗಿ ಮತ್ತೆ ಕೊರಲೆ.
ಕೋಲಾರಲ್ಲಿ ರಾಗಿ ಜಾಸ್ತಿ ಮತ್ತು ಕೊರಲೆ ಒಂದು ಸ್ವಲ್ಪ ಬೆಳೆ, ಸ್ವಲ್ಪ ಪ್ರದೇಶ ಬೆಳೀತಾರೆ.
ಸ್ವಲ್ಪ ಸ್ವಲ್ಪ ಮಟ್ಟ ಈಗ ಸ್ಟಾರ್ಟ್ ಆಗಿದೆ.
ಹ್ಞೂ
ಮೈಸೂರು, ಚಾಮರಾಜನಗರದಲ್ಲೂ ರಾಗಿ, ಸಾಮೆ, ನವಣೆ, ಕೊರಲೆ.
ಕೊರಲೆ. ಹ್ಞೂ ಇದು ಸಿರಿಧಾನ್ಯಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೆಳೆಯುವಂಥದ್ದು.
ಆ ಕಡೆ ಎಲ್ಲ ಬೆಳೆಯಲ್ಲ ಅಲ್ಲೆಲ್ಲ.
ಆ ಉಡುಪಿಯಲ್ಲಿ ಸಿರಿಧಾನ್ಯಗಳು ಇಲ್ಲವೇ ಇಲ್ಲ.
ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕೊಡಗು, ಚಿಕ್ಕಮಗಳೂರಲ್ಲಿ ಇಲ್ಲ.
ದಕ್ಷಿಣ ಕನ್ನಡ ಇಲ್ಲ, ಕೊಡಗು ಇಲ್ಲ, ಉತ್ತರ ಕನ್ನಡ ಇಲ್ಲ, ಬೆಂಗಳೂರು ನಗರ ಇಲ್ಲ, ಬಾಗಲಕೋಟೆ ಇಲ್ಲ.
ಬೆಂಗಳೂರು ನಗರ ಇಲ್ಲ. ಎಲ್ಲ ಅಲ್ಲಿ ಬೆಳೀತಾರೆ, ಬೆಳೀತಾರೆ ಬಿಳಿ ಜೋಳ, ಇಲ್ಲೆಲ್ಲ ಬಿಳಿ ಜೋಳ.
ಹಾಂ, ಈ ರೀತಿ ನಾವು ಸಿರಿಧಾನ್ಯಗಳು ಕರ್ನಾಟಕದಲ್ಲಿ ಬೆಳೆಯುವಂತಹ ಪ್ರದೇಶಗಳನ್ನು ಕಾಣ್ಬೋದು.
ಅವ್ರಿಗೂ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷರಾಗಿರುವ ಟಿ ಎನ್ ಪ್ರಕಾಶ್ ಕಮರಡಿ ಅವರಿಗೂ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ನೀಡ್ತಾ ಇದ್ದೀವಿ. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾಗಿರುವಂತಹ ಗಾಣಿಗ ರವಿ ಅವರಿಗೂ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇನ್ನು ನಮ್ಮೊಂದಿಗಿದ್ದಾರೆ ಬೆಂಗಳೂರು ಮಿರರ್ ಹಾಗೂ ವಿಜಯ ಕರ್ನಾಟಕದ ಸಿಇಒ ಆಗಿರುವಂತಹ ಸನ್ಮಾನ್ಯ ಶ್ರೀ ದೀಪಕ್ ಸಲೂಜಾ ಅವರಿಗೂ ಸ್ವಾಗತವನ್ನ ಕೋರ್ತಾ, ಅದೇ ರೀತಿಯಾಗಿ ನಮ್ಮ ವಿಜಯ ಕರ್ನಾಟಕದ ಮಾನ್ಯ ಸಂಪಾದಕರಾಗಿರುವಂತಹ ಶ್ರೀಯುತ ಸುದರ್ಶನ್ ಚನ್ನಂಗಿಹಳ್ಳಿ ಅವರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನ.
ಸ್ವಾಗತ. ಇದು ಟೈಮ್ಸ್ ಗ್ರೂಪ್ ಬಳಗದ ವಿಜಯ ಕರ್ನಾಟಕ ಆಯೋಜನೆ ಮಾಡ ಯೋಚನೆಯುಳ್ಳ ರೈತರು, ಆ ಯೋಜನೆಯನ್ನ ಈಗಾಗಲೇ ಜಾರಿಗೆ ತಂದಿರುವಂತಹ ರೈತರು, ಕೃಷಿಯಲ್ಲಿ ಮಹಿಳೆಯರಿಗೆ ಮತ್ತಷ್ಟು ಪ್ರೋತ್ಸಾಹವನ್ನ ನೀಡಬೇಕು, ಯುವಕರಿಗೂ ಅನ್ನುವಂತಹ ನಿಟ್ಟಿನಲ್ಲಿ ಆರನೇ ಆವೃತ್ತಿ ಇದು ನಮ್ಮ Vk Super star ರೈತ. ಈ ಬಾರಿಯೂ ಕೂಡ ಜಿಲ್ಲೆಗಳಲ್ಲೂ ಎಲ್ಲ ರೈತರನ್ನ ಗುರುತಿಸಿ ಅವರ ಬಗ್ಗೆ ಅಳೆದು ತೂಗಿ ಅವರು ಮಾಡ್ತಾ ಇರುವಂತಹ ಕೆಲಸವನ್ನ ನೋಡಿ ಅದರ ಬಗ್ಗೆ ಮತ್ತಷ್ಟು ತಿಳಿದುಕೊಂಡು ಹಲವಾರು ಜೂರಿಗಳನ್ನ ಇಟ್ಟುಕೊಂಡು ತೀರ್ಪುಗಾರರ ಆಧಾರದ ಮೇಲೆ ಪ್ರತಿ ಜಿಲ್ಲೆಯಲ್ಲೂ ರೈತರನ್ನ ಆಯ್ಕೆ ಮಾಡಿ ಪ್ರತಿ ಜಿಲ್ಲೆಯಲ್ಲೂ ನಾವು ಕಾರ್ಯಕ್ರಮವನ್ನು ಕೂಡ ನೆರವೇರಿಸಿದ್ದೀವಿ. ಅದರ ಸಮಾರೋಪ ಸಮಾರಂಭವೇ ಈ ದಿನದ ಕಾರ್ಯಕ್ರಮ. ಹಾಗಾಗಿ ಮತ್ತೊಮ್ಮೆ ನಮ್ಮ ಎಲ್ಲ ಇವತ್ತು ಯಾರೆಲ್ಲ ಪ್ರಶಸ್ತಿ ಪುರಸ್ಕೃತರಿದ್ದೀರೋ ನಿಮಗೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇದೀಗ ನೇರವಾಗಿ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡುವಂತಹ ಸಮಯ. ದೇಶವಾಗಿರುವಂತಹ ರೈತನನ್ನ ಪ್ರತಿದಿನವೂ ನಾವು ಸಂಭ್ರಮಿಸಲೇಬೇಕು. ರೈತನಿಲ್ಲದೆ ನಾಡಿಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ ಹಾಗೆ ಯೋಧನಿಗೆ ನಾವು ಎಷ್ಟು ಪ್ರೀತಿಯನ್ನ ಕೊಡ್ತೀವೋ, ಯೋಧನಿಗೆ ನಾವು ಎಷ್ಟು ಗೌರವವನ್ನ ಕೊಡ್ತೀವೋ ಅಷ್ಟೇ ಪ್ರೀತಿ ಗೌರವ ಸಲ್ಲಬೇಕಾಗಿರುವಂತಹ ಮತ್ತೊಬ್ಬ ವ್ಯಕ್ತಿ ಯಾರಾದರೂ ಇದ್ರೆ ಅದು ನಮ್ಮ ಹೆಮ್ಮೆಯ ರೈತರು. ಹಾಗಾಗಿ ನಿಮಗೆ ನಮನಗಳನ್ನ ಸಲ್ಲಿಸೋದಕ್ಕೆ ಇದೀಗ ಬರ್ತಾ ಇದ್ದಾರೆ ರೈತ ಗೀತೆಯ ಮೂಲಕ ವೀರೇಶ್ ಹಾಗೂ ವಿಜಯ ಪ್ರಕಾಶ್.
ಇದು ಹೊಲದಳು ಆಡುತ್ತ ಉಳುವ ನೋಡಲ್ಲಿ. ನೇಗಿಲ ಹಿಡಿದು ಹೊಲದಳು ಆಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದೆ ಸೇವೆಯ ಪೂಜೆ ಕರ್ಮವೇ ಫಲ ಸಾಧನಲ್ಲಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಹೇ, ಹೇ, ಆ, ಆ, ಆ. ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಡುವನು. ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಡುವನು. ಹೆಸರನ್ನು ಬಯಸದೆ ಅಭಿಸುಖ ಗಳಿಸದೆ ದುಡಿವನು ಗೌರವ ಸಾಧಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ. ಓ, ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಕರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಹೇ, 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 ಆ, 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 ಓ, ಓ, ಓ.
ಈಗ ಸೂಪರ್ ಸ್ಟಾರ್ ರೈತ ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮ, ಇದು ಆರನೇ ಆವೃತ್ತಿಯ ಕಾರ್ಯಕ್ರಮ. ದುರ್ಭಿಕ್ಷ ಅಂತ ಅಂತಂದ್ರೆ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಕೃಷಿಯನ್ನು ಮಾಡಿದ್ರೆ ಅವರಿಗೆ ದುರ್ಭಿಕ್ಷ ಅಂದ್ರೆ ಬರಗಾಲ ಬರೋದಿಲ್ಲ ಅಂತ ರೈತರಿಗೆ ಅಂತ. ಅದಕ್ಕೆ ನಿದರ್ಶನ ಎಂಬಂತೆ ಇಲ್ಲಿ ನಮ್ಮಲ್ಲಿ ನಮ್ಮ ಮುಂದೆ ಸಾಧಕ ರೈತರೆಲ್ಲ ಇದ್ದಾರೆ. ಆದರೂ ಇವತ್ತಿನ ಆ, ಪರಿಸ್ಥಿತಿಯಲ್ಲಿ, ಇವತ್ತಿನ ಆ, ವಾತಾವರಣದಲ್ಲಿ ಮಳೆ ಇರಲ್ಲ, ಮಳೆಯಿಂದಾಗಿ ಬೆಳೆ ನಷ್ಟ ಆಗತ್ತೆ, ಒಳ್ಳೆ ಬೆಳೆ ಬಂದ ರೀತಿ ವೈಪರೀತ್ಯವನ್ನು ಕಂಡುಕೊಳ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಆ, ಕೃಷಿಕರಿಗೆ ಆ, ಒಳ್ಳೆಯ ಒಂದು ಸೌಲಭ್ಯವನ್ನು ಅವರು ಸ್ವಾವಲಂಬಿಗಳಾಗುವ ನಿಟ್ಟಿನಲ್ಲಿ ಎಲ್ಲ ರೀತಿಯಿಂದಲೂ ಸರ್ಕಾರ ಮತ್ತೆ ಒಟ್ಟಾರೆ ಒಂದು ಸಮುದಾಯ ಆಲೋಚನೆ ಮಾಡುವಂತ ಒಂದು ಸನ್ನಿವೇಶ ಇದೆ. ಇದ್ರ ಜೊತೆಯಲ್ಲೇ ಇನ್ನೊಂದು ಮಾತಿದೆ, ಕೃಷಿತೋ ನಾಸ್ತಿ ದುರ್ಭಿಕ್ಷ ಅಂತ ಹೇಳಿದ ಹಾಗೆ ಇನ್ನೊಂದು ಮಾತನ್ನು ಹೇಳಿದ್ದಾರೆ. ಅಂದ್ರೆ ಕಾಲೇ ವರ್ಷದ್ದು ಪರ್ಜನ್ಯ ಪೃಥ್ವಿ ಸಸ್ಯಶಾಲಿನಿ ಅಂತ. ಅಂದ್ರೆ ಚೆನ್ನಾಗಿ ಮಳೆ ಬರಬೇಕು, ಮಳೆ ಬಂದ್ರೆ ಮಾತ್ರ ಬೆಳೆ ಬರ್ಲಿಕ್ಕೆ ಸಾಧ್ಯ, ರೈತ ಉತ್ತಿ ಬಿತ್ತಿ ಬೆಳೆಯನ್ನು ಬೆಳಿಲಿಕ್ಕೆ ಸಾಧ್ಯ ಅಂತ. ಹಾಗಾದ್ರೆ ಸಜ್ಜನ ಸಂತು ನಿರ್ಭಯ ಅಂತಾನೂ ಹೇಳಿದ್ದಾರೆ. ಮಳೆ ಬಂದು ಬೆಳೆ ಬಂದ್ರೆ ಸಜ್ಜನರು ಚೆನ್ನಾಗಿ ಓಡಾಡ್ಕೊಂಡಿರ್ಬೋದು ಅಂತ. ಅದೆಲ್ಲ ಆಗ್ಲಿ, ಈ ವರ್ಷ ಮಳೆ ಇರಲಿಲ್ಲ, ಮುಂದಿನ ವರ್ಷ ಚೆನ್ನಾಗಿ ಮಳೆ ಬೆಳೆ ಎಲ್ಲ ಬರಲಿ, ಒಳ್ಳೇದಾಗ್ಲಿ, ಸುಭಿಕ್ಷ ಆಗ್ಲಿ ಅಂತ ಹೇಳಿ ಅದಕ್ಕೆ ಪೂರಕವಾಗಿ ಸಚಿವರು ಏನೇನು ಭರವಸೆ ಕೊಡ್ತಾರೆ ಚಲುವರಾಯ ಸ್ವಾಮಿ ಅವರು ಸರ್ಕಾರದ ಕಡೆಯಿಂದ, ಅದನ್ನು ನಾವು ನೋಡೋಣ, ಅವರು ಮಾತಾಡ್ತಾರೆ. ಸೊ ಇಲ್ಲಿ ಬಂದಂತ ಸಮಸ್ತ ಕೃಷಿ ಬಾಂಧವರು ಮತ್ತು ಪ್ರಶಸ್ತಿಗೆ ಭಾಜನರಾದಂತ ನಮ್ಮ ಎಲ್ಲ ರೈತ ಮಿತ್ರರನ್ನ ಬಹಳ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ ವಿಜಯ ಕರ್ನಾಟಕದ ಪರವಾಗಿ. ಆಮೇಲೆ.